ತಪ್ಪು ಹುಡ್ಕಕ್ಕೆ ಹೋಗಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A ವಾರ್ನಿಂಗ್. ನೀವು ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ, ನಮ್ಗೆ ಸಹಕಾರ ಮಾಡಿ. ತಪ್ಪು ಆಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ. ಯಾಕೆ ಹೇಳ್ತೀನಿ ಆ ಮಾತನ್ನು ಅಂದರೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ. ಅದರಿಂದ ಅಲ್ಲ ಹೇಳೋದಕ್ಕೆ ಕೇಳಿಕೊಳ್ಳಿ. ಅಲ್ಲಲ್ಲ, ಅದಕ್ಕೆ ನೀವು ಮೊದಲೇ ಹೇಳ್ಬಿಡ್ರಪ್ಪ, ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು ನಾನು, ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ.
ಒಂದು ನಿಮಿಷ ತಾಡ್ರಿ. ನಿಮ್ಮ ಮಾಧ್ಯಮದವರು ನೀವು ಸ್ವಲ್ಪ ಬದಲಾವಣೆ ಆಗದವ್ರೆ ಯಾರು ಮಾತಾಡೋದು ಕಷ್ಟ. ನಿನ್ನೆ ಡಾಕ್ಟರ್ ಪರಮೇಶ್ವರ್ ಅವರ ನೋವನ್ನು ಕೂಡ ನಾನು ನೋಡಿದೆ. ಕೆಲವೊಂದು ಇಷ್ಟಿರುವಾಗ ನೀವು ಮಾತಾಡದೆ ಹೋದರೆ ಯಾರಿಗೂ ಗೌರವ ಇರೋದಿಲ್ಲ. ಒಬ್ಬ ಅನುಭವಿ ರಾಜಕಾರಣಿ ಆ ಮಟ್ಟದಲ್ಲಿ ಮಾತಾಡಬೇಕಾದಾಗ ನಿಮ್ಮ ಕರ್ತವ್ಯನೂ ನೀವು ಸ್ವಲ್ಪ ಅದನ್ನು, ನಾನು 50 ವರ್ಷ ಆಯಿತು, 50 ವರ್ಷ ಆಯಿತು ಅಧಿಕಾರಕ್ಕೆ ಬಂದು ನೋಡಿದ್ದೀನಿ. ಅಂದರೆ ಇಲ್ಲಿರೋರೆಲ್ಲ ಇದೊಂದಲ್ಲ, 2% ಇಡೀ ತುಮಕೂರು ವ್ಯವಸ್ಥೆಗೆ ಅವ್ರು ನನ್ನ ಮಾತಾಡಿದ್ದೆಲ್ಲ ಕೇಳಿದೆ ನಾನು. ಆಗಬಾರ್ದು, ಆಗಬಾರ್ದು.
ಪ್ರಶ್ನೆ ಮಾಡೋದೇ ತಪ್ಪು ಅಂತೀರ ಸರ್?
ಪ್ರಶ್ನೆ ಮಾಡೋದು ತಪ್ಪು ಅಂತೀರಾ ಸರ್?
ಪ್ರಶ್ನೆ ಅಲ್ರಿ, ಒಂದು ನಿಮಿಷಪ್ಪ, ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಮಾಡಿ. ಎಲ್ಲವೂ ಕೂಡ ತುಮಕೂರನ್ನು ಅವ್ರು ಹೇಳಿರ್ತಕ್ಕಂಥದ್ದು. ಯಾರು ಮಾಡಿದರು ದಸರಾ ಇಲ್ಲಿವರೆಗೂ?
ಅಲ್ಲ, ತಪ್ಪೇ ಹುಡುಕ್ಬೇಡಿ ಅಂದ್ರೆ ಹೆಂಗೆ ಸರ್?
ಒಂದು ನಿಮಿಷ ತಾಳಪ್ಪ, ದಸರಾ ಅದು ಹೇಳಿ, ಅವರು ಜೊತೇಲಿ ಇರ್ತಾರೆ 24 ಗಂಟೆ ನಿಮ್ಮ ಜೊತೇಲಿ, ಅದನ್ನು ಹೋಗಿ ಹೇಳಿ ನೀವು.
ಸರ್.
ದಸರಾ ಮಾಡಿದರೆ ಯಾರಾದರೂ ದಸರಾ ಮಾಡುವಾಗ ಕೆಲವು ನ್ಯೂನತೆಗಳು ಹಾಗೆ ಆಗ್ತದೆ. ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ. ಒಂದು ಇಡೀ ದೇಶ ಮಹಾರಾಜರು ಮೈಸೂರು ದಸರಾ ಶುರುವಾಗಿ ಎಷ್ಟು ವರ್ಷ ಆಯಿತು ಅಂಥದ್ದೇನೋ ಒಂದು ಮಾದರಿ ಮಾಡಿ ತುಮಕೂರು ಕೂಡ ಅದಕ್ಕೆ ಸೇರಿಸೋಣ ಅಂತ ಅವ್ರ ಆಸೆ ಇದೆಯಲ್ಲ, ಅವ್ರ ಕಳಕಳಿ ಇದೆಯಲ್ಲ, ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಇರ್ತಾವ್ರಿ, ಅದನ್ನು ಅರ್ಥ ಮಾಡಿಕೊಂಡು ಹೆಜ್ಜೆ ಇಡಬೇಕಾಯ್ತದೆ.